ಪಂಜಾಬಲ್ಲಿ ನೀವು ನೋಡಿ, ನಮಗಿಂತ 3 ಪಟ್ಟು, ಅಂದರೆ 3 ಲೆವೆಲಲ್ಲಿ ಅವ್ರು ಮುಂದೆ ಇದ್ದಾರೆ. ಚೆನ್ನಾಗಿರೋ ಹಸುಗಳು ಒಂದು 10% ಇಲ್ಲ ಸರ್ ಇಲ್ಲಿ. ಎಲ್ಲ ಚೆನ್ನಾಗಿರೋ ಹಸುಗಳನ್ನ ಈ ಮಹಾರಾಷ್ಟ್ರ ಆ ಕಡೆಗೆಲ್ಲ ಕೊಟ್ಬಿಟ್ಟಿದ್ದಾರೆ. ಫಸ್ಟ್ ಟೈಮ್ ಸಾಕೋರು ದುಬಾರಿ ಹಸುಗಳಿಗೆ ಹೋಗಬೇಡಿ, ಕಮ್ಮಿ ರೇಟ್ ಬಜೆಟೆಡ್ ತಗೊಳ್ಳಿ ಹಸುಗಳನ್ನ. ಅದು ಸಾಕಿ ಅದನ್ನ ನೋಡಿ ಎಲ್ಲ ಕಲ್ತಿದ್ದಾದಮೇಲೆ ಒಳ್ಳೊಳ್ಳೆ ಹಸುಗಳಿಗೆ ಹೋಗಿ. ಒಂದು ತಿಂಗಳು ಯಾವುದೇ ಕಾರಣಕ್ಕೂ ನೀರು ಕೊಡಬೇಡಿ. ಎಲ್ಲೋ ಒಂದು IT ಕಂಪ್ನಿಯಲ್ಲಿ ಒಂದು ಟೀಮ್ ಅಂತ ಏನಕ್ಕೆ ಮಾಡ್ತಾರೆ ಅಂದರೆ, ಆ ಟೀಮ್ ಚೆನ್ನಾಗಿದ್ದಾಗ ಆ ಟೀಮ್ ಗ್ರೋತೆ ಅಷ್ಟೇ ಚೆನ್ನಾಗಿರುತ್ತೆ, ಬಂದ ಔಟ್ಪುಟ್ಟು ಅಷ್ಟೇ ಚೆನ್ನಾಗಿರುತ್ತೆ, ಕೆಲಸನೂ ಅಷ್ಟೇ ಚೆನ್ನಾಗಿ ತೊಗೊತಾರೆ. ನಾ ಈ ಹೈನುಗಾರಿಕೆ ಬಂದಾಗ ಇವನ ತಲೆ ಮೇಲೆ ಒಳ್ಳೆ ಕೆಟ್ಟ ಹಸು ಹಾಕ್ಬಿಟ್ಟೆ ಬಿಡ, ಇವನು ಹಾಳಾಗೋದ ಅಂತ ಹೇಳ್ತೀರ. ನಿನ್ನ ತಲೆ ಮೇಲೆ ಪಕ್ಕದಲ್ಲಿ ಹಾಕೋಕೆ ರೆಡಿಯಾಗಿರ್ತಾನೆ ಇನ್ನೊಬ್ಬನು. ಫುಲ್ ಪ್ರಿಪೇರ್ಡ್ ಆಗಿ ಬಂದ ಮೇಲೆ ನಾನು ರಿವೀಲ್ ಮಾಡ್ತೀನಿ. ಬಟ್ ರೈತರಿಗೆ ಒಳ್ಳೇದಾಗಲಿ ಅಂತಲೇ, ನನ್ನ ಸ್ವಾರ್ಥ ಆಗಲಿ ನನ್ನ ದುರುದ್ದೇಶ ಆಗಲಿ ಇದರಲ್ಲಿ ಏನೂ ಇಲ್ಲ. ನೈಟ್ರೋಜನ್ ಕಂಟೈನರ್ ಹಾಕಿ ಅಲ್ಲಿಗೆ ಎತ್ತು ಕಳಿಸ್ಬೇಕಾಗ್ತದೆ, ಇಲ್ಲಾಂದರೆ ಸತ್ತೋಗುತ್ತೆ. ಒಂದೊಂದು Semen ಬಂದು 2300 2400 ರೂಪಾಯಿ ಇರುತ್ತೆ ಒಳ್ಳೊಳ್ಳೆ ಸೆಮೆನ್ಗಳು. ದಯವಿಟ್ಟು ಯಾರಾದರೂ ತಗೊಂಡಂಗಿದ್ರೆ ನಿಮ್ಮ ರೈತರ ಅಕ್ಕಪಕ್ಕದ ರೈತರುಗಳೆಲ್ಲ ಮಾತಾಡ್ಕೊಳ್ಳಿ. ನೀವೇ ಒಂದು ಕಂಟೈನರ್ ತೊಗೊಂಬಿಡಿ, ಒಂದು ಎಲ್ಲಾದರೂ ನೀವೇ ನಮ್ಮ ಎಲ್ಲಾದರೂ ಒಂದು ಕಂಟೈನರ್ ತೊಗೊಂಡು ನಾನು ಅಡ್ರೆಸ್ ಕೊಡ್ತೀನಿ, ಅವ್ರ ಹತ್ರ ಒಂದು 30-40 Semen ಅಲ್ಲೇ ಬಾಕ್ಸಲ್ಲಿ ಹಾಕ್ಸ್ಕೊಂಡು ತೊಗೊಂಡೋಗಿ ನಿಮ್ಮ ಅಕ್ಕಪಕ್ಕದ ರೈತರಿಗೂ ಕೊಡಿ, ಅವರು ಉದ್ಧಾರಕ್ಕಾಗಲಿ.